ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಶನಿವಾರ ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ಬೇಸಿಗೆ ಶಿಬಿರನ ಅಟೆಂಡ್ ಮಾಡಿದ್ದೆ. ಸೊ ಅದ್ರ ಕಂಪ್ಲೀಟ್ ವೀಡಿಯೋನ ಇದರಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿಬಿಟ್ಟು ಸಿಂಪಲ್ಲಾಗಿ ಒಂದು ತೊಗರಿಬೇಳೆ ಮತ್ತು ಹುಳ್ಳಿಕಾಯಿನ ಹಾಕ್ಕೊಂಡು ಸಪ್ಪೆಸನ್ನ ಮಾಡ್ಕೊಂಡಿದ್ದೆ. ಸೊ ಆ ರೆಸಿಪಿ ಕೂಡ ಇದರಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ನಾನು ಪೂಜೆ ಎಲ್ಲ ಮುಗಿಸಿದಾದಮೇಲೆ ಸೊ ನನ್ನ ಮಗಳು ಕೂಡ ಎದ್ದಿದ್ಲು. ಅವಳು ಎದ್ದಿದ್ದು ತಕ್ಷಣ ಆಟಾಡ್ಕೊತಾ ಇದ್ಲು. ನನ್ನ ಮಗಳು ಅಷ್ಟೇನೆ ಎಷ್ಟು ಕ್ವಿಕ್ಕಾಗಿ ಎಲ್ಲನೂ ಕಲಿತು ಅಂತಂದರೆ ಇವಾಗಲೇ ಎರಡೆರಡು ಪದಗಳನ್ನ ಮಾತಾಡೋದು ಕಲ್ತಿದ್ದಾಳೆ. ತಾತ, ಅಜ್ಜಿ, ಅಪ್ಪ, ಅಮ್ಮ, ಮಾಮ, ಎರಡೆರಡು ಪದ ಎಷ್ಟಿದಾವೋ ಅದನ್ನೆಲ್ಲನೂ ಮಾತಾಡ್ತಾಳೆ. ಹಾಗೆ ಕೂಡ ಅವಳು ತುಂಬಾ ತುಂಬ ಆ್ಯಕ್ಟಿವ್ ಇದ್ದಾಳೆ. ಮತ್ತು ನಾವು ಹೇಳಿದ್ದನ್ನೆಲ್ಲನೂ ಕೂಡ ಎಷ್ಟು ಕ್ವಿಕ್ಕಾಗಿ ಅರ್ಥ ಮಾಡ್ಕೊತಾಳೆ ಅಂದರೆ ಪ್ರತಿಯೊಂದು ಕೂಡ ಏನಾರ ಮೊಬೈಲ್ ತೊಗೊಂಬಾ ಅಂತ ಅಂದರೂ ಮೊಬೈಲ್ ತೊಗೊಬರ್ತಾಳೆ. ಈಗ ಕಾಲು ನೀಚು, ಸ್ನಾನ ಮಾಡಿಸ್ತೀವಿ ನಡಿ, ಎಲ್ಲನೂ ಪ್ರತಿಯೊಂದು ನಾವು ಏನೇನೆಲ್ಲ ಹೇಳ್ತೀವೋ ಅದನ್ನೆಲ್ಲನೂ ಕ್ವಿಕ್ಕಾಗಿ ಕಲಿತಾಳೆ. ಮತ್ತು ಅದನ್ನು ಕೂಡ ಅರ್ಥನೂ ಮಾಡ್ಕೊತಾಳೆ ಕೂಡ. ಸೊ ಪ್ರತಿಯೊಂದು ಕೂಡ ಈಗ ನಾವೇನೋ ಹೊರಗಡೆ ಹೋಗಿ ನಿಂತ್ಕೊಂಡ್ವಿ ಅಂತಂದರೆ ಸೊ ಅವಳಿಗೆ ತುಂಬ ಅಲರ್ಟಾಗಿ ಆಗಲೇ ನಮಗಿಂತ ಮುಂಚೆನೇ ಹೋಗಿ ಚಪ್ಪಲಿನ ಹಿಡ್ಕೊಂಡು ಆಗಲೇ ರೆಡಿಯಾಗಿ ನಿಂತಿರ್ತಾಳೆ ಹೊರಗಡೆ ಹೋಗೋಣ ಅಂತ ಹೇಳಿಬಿಟ್ಟು. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಹಾಗೆ 3 ಗಂಟೆಗೆ ಶಿಬಿರ ಕೂಡ ಇತ್ತಲ್ಲ, ಸಮ್ಮರ್ ಕ್ಯಾಂಪ್ ನಡೀತಿತ್ತು ನಮ್ಮ ಟೆಂಪಲಲ್ಲಿ ಅಂತ ಹೇಳಿಬಿಟ್ಟು. ಸೊ ಅಲ್ಲಿಗೂ ಕೂಡ ಹೋಗಬೇಕಲ್ಲ ಅಂತಂದ್ಬಿಟ್ಟು ಇವತ್ತು ಅಡುಗೆನ ಸ್ವಲ್ಪ ಬೇಗನೆ ಮಾಡಿದ್ದೆ. ಸೊ ಇವತ್ತು ನಾನು ಸಿಂಪಲಾಗಿ ಒಂದು ತೊಗರಿಬೇಳೆ ಮತ್ತು ಹುಳ್ಳಿಕಾಯಿನ ಹಾಕ್ಕೊಂಡು ಸಪ್ಪೆಸನ್ನ ಮಾಡ್ಕೊತಿದ್ದೀನಿ. ಸೊ ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಮತ್ತು ಹುಳ್ಳಿಕಾಯಿ ಮತ್ತು ತೊಗರಿಬೇಳೆ ಸಾರು ಅಂತಂದರೆ ನಮಗಷ್ಟೇ ಅಂತಲ್ಲ, ಬಾಣಂತಿಯರಿಗೂ ತುಂಬ ತುಂಬ ಅಂದರೆ ತುಂಬ ಹೆಲ್ತ್ ಬೆನಿಫಿಟ್ ಇದೆ. ಮತ್ತು ಇದರಿಂದ ಬ್ರೆಸ್ಟ್ ಮಿಲ್ಕ್ ಕೂಡ ತುಂಬ ಜಾಸ್ತಿ ಆಗುತ್ತೆ. ನೀವು ಬಾಣಂತಿಯರು ಯಾರನ್ನ ಇದ್ರಿ ಅಂತಂದರೆ ಸೊ ಇದನ್ನು ತುಂಬ ಜಾಸ್ತಿ ತಿನ್ನಬೇಕಾಗುತ್ತೆ. ಸೊ ಇದರಿಂದ ಬ್ರೆಸ್ಟ್ ಮಿಲ್ಕು ತುಂಬ ಜಾಸ್ತಿನೇ ಆಗುತ್ತೆ. ಹಾಗೆ ನಾನು ಕೂಡ ನನ್ನ ಬಾಣಂತನದಲ್ಲಿ ಇದನ್ನು ತುಂಬ ತಿಂದಿದ್ದೀನಿ. ಹಾಗೆ ನಾನು ಕುಕ್ಕರ್ ಕೂಗಲಿಕ್ಕೆ ಇಟ್ಟಿದ್ದೆ. ಅದಾದಮೇಲೆ ನಾನು ಇಲ್ಲಿ ಪಲ್ಯಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಪಲ್ಯಕ್ಕೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅದನ್ನು ಒಂದು ಕಡೆ ಇಟ್ಬಿಟ್ಟು ಕುಕ್ಕರ್ ಕೂಗೋ ಅಷ್ಟರಲ್ಲಿ ಸೊ ಮುದ್ದೆಗೆ ರೆಡಿ ಮಾಡ್ಕೊಳೋಣ ಅಂತ ಹೇಳಿಬಿಟ್ಟು ಮುದ್ದೆಗೆ ನೀರು ಇಟ್ಕೊಂಡಿದ್ದೀನಿ. ಮುದ್ದೆಗೆ ನೀರು ಇಟ್ಕೊಂಡಾದಮೇಲೆ ಇಲ್ಲಿ ನಾನು ಕಲ್ಲುಪ್ಪನ್ನ ಹಾಕ್ಕೊತಾ ಇದ್ದೀನಿ. ಕಲ್ಲುಪ್ಪು ಆದಮೇಲೆ ಸ್ವಲ್ಪ ನೀರು ಕಾದಾದಮೇಲೆ ನಾನಿಲ್ಲಿ ನೀರಿಗೆ ರಾಗಿ ಹಿಟ್ಟನ್ನ 2 ಸ್ಪೂನ್ ಕದ್ರುಕೊಂಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ನೀವು ಮುದ್ದೆ ಮಾಡ್ಬೇಕಾದ್ರೂ ಅಷ್ಟೇ ನೀರಲ್ಲಿ ನೀವು ರಾಗಿ ಹಿಟ್ಟನ್ನ ಹಾಕ್ಕೊತೀರಲ್ಲ, ಸೊ ರಾಗಿ ಹಿಟ್ಟು ಅವಾಗ ಎಷ್ಟು ಬೇಯುತ್ತೋ ಅಷ್ಟು ಚೆನ್ನಾಗಿ ಮುದ್ದೆ ಬರುತ್ತೆ. ಏನು ಮಾಡ್ತಾರೆ, ಸೊ ಡೈರೆಕ್ಟಾಗಿ ನೀರಿಗೆ ರಾಗಿ ಹಿಟ್ಟನ್ನ ಹಾಕಿ ಮುದ್ದೆನ ತೊಳಸ್ಬಿಡ್ತಾರೆ. ಆ ಥರ ಮಾಡಿದ್ರೆ ಏನಾಗುತ್ತೆ, ಸೊ ಗಂಟು ಗಂಟು ಬರುತ್ತೆ, ಸೊ ಮುದ್ದೆ ಚೆನ್ನಾಗಿ ಆಗೋದಿಲ್ಲ. ಸೊ ಈ ಥರ ನೀವು ಟ್ರೈ ಮಾಡಿದ್ರಿ ಅಂತಂದರೆ ಮುದ್ದೆ ತುಂಬ ಬೆಣ್ಣೆ ಥರ ಮುದ್ದೆ ಬರುತ್ತೆ. ಸೊ ಹಾಗೆ ಮಧ್ಯದಲ್ಲಿ ಗಂಟು ಗಂಟಾಗೋದು ಇಲ್ಲ ಹಿಟ್ಟಿಟ್ಟು ಮಿಕ್ಕೊಳೋದು ಆ ರೀತಿ ಯಾವುದೂ ಆಗೋದಿಲ್ಲ. ಈ ಥರ ನೀವು ನೀರಿಗೆ ಸೊ 2 ಸ್ಪೂನಷ್ಟು ರಾಗಿ ಹಿಟ್ಟನ್ನ ಕದ್ರಿ ಹುಯ್ದು ಈ ಥರ ಗಂಜಿ ಥರ ಮಾಡಿದ್ರಿ ಅಂತ ಅಂದರೆ, ಸೊ ಇದನ್ನು ಕುದೀಲಿಕ್ಕೆ ಬಿಟ್ಟು ಅದಾದಮೇಲೆ ಬೇಳೆ ಬೆಂದಿದೆಯಾ ಅಂತ ಹೇಳಿ ಚೆಕ್ ಮಾಡ್ಕೊತಿದ್ದೆ. ಬೇಳೆ ಕೂಡ ಇಲ್ಲಿ ಸೂಪರಾಗಿ ಚೆನ್ನಾಗಿ ರೆಡಿ ಆಗಿತ್ತು. ಸೊ ಇಷ್ಟು ಬೆಂದರೆ ಸಾಕು. ಸೊ ನಿಮಗೆ ಸ್ವಲ್ಪ ನನಗೆ ನನ್ನ ಮಗಳಿದ್ದಾಳಲ್ಲ, ಸೊ ಅವಳಿಗೂ ಕೂಡ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಜಾಸ್ತಿನೇ ಮೆತ್ತಗೆ ಮಾಡಿದ್ದೆ. ಸೊ ನೀವು ಒಂಚೂರು ಒಂದು ವಿಷಲ್ ಕಮ್ಮಿ ಮಾಡಿಸ್ಕೊಂಡ್ರೆ ಸಾಕು. ಸೊ ಅದು ಕೂಡ ಬೆಂದಿತ್ತಲ್ಲ, ಸೊ ಅದನ್ನು ಆ ನೀರನ್ನ ಒಂದು ಬೌಲಿಟ್ಟು ಅದಕ್ಕೆ ಸಪ್ರೇಟಾಗಿ ನೀರನ್ನ ತೊಗೊತಿದ್ದೀನಿ. ಸೊ ನೀರನ್ನ ಸಪ್ರೇಟ್ ಮಾಡ್ಕೊಂಡು ಅದರಲ್ಲಿ ಸಪ್ಪೆಸರು ಮಾಡ್ಕೊಬೇಕು. ಅದಾದಮೇಲೆ ಬೇಳೆ ಮತ್ತು ಹುಳ್ಳಿಕಾಯಿನ ಸಪ್ರೇಟ್ ಮಾಡ್ಕೊಂಡು ಅದರಲ್ಲಿ ಪಲ್ಯ ಮಾಡ್ಕೊತೀನಿ. ಈ ರೀತಿ ನೀವೇನಾರು ಮಾಡ್ಕೊಂಡ್ರಿ ಅಂತಂದರೆ ಸೈಡಿಗೆ ನೆಂಚ್ಕೊಳಕ್ಕೆ ಪಲ್ಯ ಕೂಡ ಸಿಗುತ್ತೆ. ಸೊ ಬರೇ ಮುದ್ದೆ ಊಟ ಮಾಡಿದ್ವಿ ಅಂತಂದರೆ ಚೆನ್ನಾಗಿ ಅನಿಸೋದಿಲ್ಲ. ಸೊ ಸೈಡಿಗೆ ಏನಾನ ಸೈಡ್ ಡಿಶ್ ಇತ್ತು ಅಂದರೆ ತುಂಬ ಚೆನ್ನಾಗಾಗುತ್ತೆ. ಪಲ್ಯನೋ ಇಲ್ಲ ಹಪ್ಳನೋ ಈ ಥರ ಪಲ್ಯನೋ ಏನಾನ ಇತ್ತು ಅಂದರೆ ತುಂಬ ಚೆನ್ನಾಗಾಗುತ್ತೆ. ಅಷ್ಟರಲ್ಲಿ ಇಲ್ಲಿ ಮುದ್ದೆ ಗಂಜಿ ಕೂಡ ತುಂಬ ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ನಾನು ಇವಾಗ ರಾಗಿ ಹಿಟ್ಟನ್ನ ಸೇರಿಸ್ಕೊಂಡು ಅಂದಾಜು ಮೇಲೆ ಅಳತೆ ಮೇಲೆ ರಾಗಿ ಹಿಟ್ಟನ್ನ ಹಾಕ್ಕೊಳ್ಳಿ, ತುಂಬ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಸ್ವಲ್ಪ ಕಮ್ಮಿ ಇತ್ತು ಅಂತಂದರೆ ಆಮೇಲೆ ಕೂಡ ರಾಗಿ ಹಿಟ್ಟನ್ನ ಸೇರಿಸ್ಕೋಬೋದಾಗುತ್ತೆ. ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಮುದ್ದೆ ತುಂಬ ಗಟ್ಟಿಯಾಗಿ ಬಂದುಬಿಡುತ್ತೆ. ಅದಕ್ಕೇನೆ ಸ್ವಲ್ಪ ರಾಗಿ ಹಿಟ್ಟನ್ನ ಕಮ್ಮಿ ಅಳತೆಯಲ್ಲಿ ಸೇರಿಸ್ಕೊಂಡು ಅದಾದಮೇಲೆ ಸ್ವಲ್ಪ ತೆಳ್ಳಗಾಯಿತು ಅಂತಂದರೆ ಸೊ ಅದಾದಮೇಲೆ ರಾಗಿ ಹಿಟ್ಟನ್ನ ಸೇರಿಸ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಸೊ ಈ ರೀತಿ ಕೈ ಬಿಡ್ದಂಗೆ ನೀವು ಮುದ್ದೆನ ತೊಳಸ್ತಾ ಬಂದರೆ ತುಂಬ ಚೆನ್ನಾಗಿ ಆಗುತ್ತೆ. ನಂದು ಒಂಚೂರು ತೆಳ್ಳಗಾಗಿತ್ತು ಅಂತ ಹೇಳ್ಬಿಟ್ಟು ಇಲ್ಲಿ ಸ್ವಲ್ಪ ರಾಗಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಸೊ ರಾಗಿ ಹಿಟ್ಟನ್ನ ಸೇರಿಸ್ಕೊಂಡಿದ್ದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀ ಅಂತಂದರೆ ಸೊ ಮುದ್ದೆ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಮತ್ತು ನಾನು ಮಾಡೋ ಮುದ್ದೆನೂ ಅಷ್ಟೇ ಬಟ್ಲಾಗೆ ಅಷ್ಟಾಗಿ ಅಂಟ್ಕೊಂಡಿರೋದಿಲ್ಲ, ಸ್ವಲ್ಪ ಅಷ್ಟೇ ಅಂಟ್ಕೊಂಡಿರುತ್ತೆ. ಸೊ ನೀವು ನೋಡ್ತಿದ್ದೀರಲ್ಲ, ಸೊ ಬಟ್ಲನ್ನ ಬಿಡ್ತು ಸ್ವಲ್ಪ ಅಂತ ಅಂದರೆ ಸೊ ಮುದ್ದೆ ಕೂಡ ತುಂಬ ಚೆನ್ನಾಗಿ ಆಗಿದೆ ಅಂತ ಹೇಳಿಬಿಟ್ಟು. ಸೊ ನಾನು ಮುದ್ದೆ ಕಟ್ಕೊಳ್ಲಿಕ್ಕೆ ಇಲ್ಲಿ ಒಂದು ಮಣೆನ ತೊಗೊಂಡಿದ್ದೀನಿ. ಇದೇ ರೀತಿ ಮಣೆಯಲ್ಲಿ ಮಾಡಿದ್ರಿ ಅಂತ ಅಂದರೆ ಸೊ ಮಣೆಗೂ ತುಂಬ ಜಾಸ್ತಿ ಹತ್ಕೊಳೋದಿಲ್ಲ, ಅದಕ್ಕೇನೆ. ಸೊ ಮಣೆಗೆ ಸ್ವಲ್ಪ ನೀರನ್ನ ಹಾಕ್ಕೊಂಡು ಇವಾಗ ಅದಕ್ಕೆ ಸೊ ಮುದ್ದೆನ ಮಾಡ್ಕೊಂಡಿರ್ತೀವಲ್ಲ, ಆ ಕೋಲಲ್ಲಿ ಸ್ವಲ್ಪ ಮುದ್ದೆ ಇತ್ತು ಅಂತಂದರೆ ಇದ್ದೇ ಇರುತ್ತೆ. ಸೊ ಅದಾದಮೇಲೆ ಎಲ್ಲನೂ ಅದರಿಂದ ಬೇರೆ ಮಾಡಿ ಅದಾದಮೇಲೆ ಮುದ್ದೆನ ಕಟ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಈ ರೀತಿ ನಾನು ಮಾಡ್ತಿದ್ದೀನಲ್ಲ, ಸೊ ಆ ರೀತಿ ಒಂದು ಮಣೆ ಮೇಲೆ ನೀವು ಮುದ್ದೆನ ಹಾಕ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಈ ರೀತಿ ಆಗೋದಿಲ್ಲ ಅಂತಂದರೆ ಮುದ್ದೆ ಕಟ್ಟೋದನ್ನೇ ಒಂದು ವುಡ್ಡಿಂದ ಬರುತ್ತೆ. ಸೊ ಅದನ್ನು ಕೂಡ ಪರ್ಚೇಸ್ ಮಾಡ್ಕೋಬೋದು, ನಾನೇನು ತೊಗೊಂಡಿಲ್ಲ ಅದನ್ನು. ಸೊ ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ರೊಟೇಷನ್ ಮಾಡ್ಕೊತ ಹೋದರೆ ಗುಂಡಿಗೆ ಮುದ್ದೆ ಬರುತ್ತೆ. ಸೊ ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿ ಬೆಣ್ಣೆ ಥರ ಮುದ್ದೆ ಬಂದಿದೆ ಅಂತ ಹೇಳಿಬಿಟ್ಟು. ಸೊ ಇದರಲ್ಲೂ ಕೂಡ ಒಂದು ಗಂಟು ಕೂಡ ಇಲ್ಲ, ಮತ್ತು ಕೂಡ ಹಿಟ್ಟಿಟ್ಟಿದೆ ಅಂತಲೂ ಇಲ್ಲ, ತುಂಬ ಚೆನ್ನಾಗಿ ಬೆಂದಿದೆ. ಸೊ ನಾವು ರಾಗಿನ ಕದ್ರಿ ಹುಯ್ತೀವಲ್ಲ, ಗಂಜಿ ಎಷ್ಟು ಬೆಂದಿರುತ್ತೋ ಅಷ್ಟು ಚೆನ್ನಾಗಿ ಮುದ್ದೆ ಬರುತ್ತೆ. ಸೊ ಅದಕ್ಕೇನೆ ಆದಷ್ಟು ಗಂಜಿನ ಬೇಯಿಸ್ಕೊಂಡಿದ್ದಾದಮೇಲೆ ನೀವು ರಾಗಿ ಹಿಟ್ಟನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಆಗುತ್ತೆ. ಸೊ ಒಂದು ಮುದ್ದೆನ ನಾನು ಕಟ್ಕೊಂಡಿಟ್ಟು ಮಿಕ್ಕಿರೋದು ಕೂಡ ಇನ್ನೊಂದು ಮುದ್ದೆನೂ ಕೂಡ ನಾನು ಕಟ್ಕೊತೀನಿ. ನಮ್ಮಲ್ಲಿ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಅಲ್ವಾ ಇರೋದು, ಸೊ ಅದಕ್ಕೆ ಇಬ್ಬರಿಗೆ ಆಗುವಷ್ಟು ಮುದ್ದೆನ ಮಾಡ್ಕೊತಿದ್ದೀನಿ. ನನ್ನ ಮಗಳಿಗಿನ್ನ ಸ್ಟಿಲ್ ಇನ್ನೂ ಅವಳಿಗೆ ಮುದ್ದೆ ಕೊಟ್ಟಿಲ್ಲ, ರಾಗಿ ಸರಿ ಅಷ್ಟೇ ತಿನ್ನಿಸ್ತಿದ್ದೀನಿ. ಇಷ್ಟು ಗಟ್ಟಿಯಾಗಿ ಕ್ವಾಂಟಿಟಿಯಾಗಿ ಅವಳಿಗೆ ತಿನ್ನಲಿಕ್ಕೆ ಬರೋದಿಲ್ಲ, ಅದಕ್ಕೇನೆ. ಸೊ ನೋಡಿ, ಮುದ್ದೆ ಕೂಡ ರೆಡಿ ಆಗಿದೆ. ಅದಾದಮೇಲೆ ನಾನು ಇಲ್ಲಿ ಸಾರಿಗೆ ರೆಡಿ ಮಾಡ್ಕೊತಿದ್ದೀನಿ. ಸಾರಿಗೆ ನಾನಿಲ್ಲಿ ಒಂದು 6ರಿಂದ 7 ಹಸಿಮೆಣ್ಸಿನ್ಕಾಯಿನ ಹುರಿದು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 6 ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಇಡೀ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸರ್ ಜಾರಲ್ಲಿ ಸಣ್ಣದಾಗಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ನನಗೆ ಬಾಯಿ ಬಾಯಿಗೆ ಸಿಕ್ಕಷ್ಟು ಚೆನ್ನಾಗಿ ಅನಿಸೋದಿಲ್ಲ, ಅದಕ್ಕೆ ನಾನು ಮಿಕ್ಸರ್ ಮಾಡ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ನೀವು ಕೈಯಲ್ಲಿ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು. ಇದಾದಮೇಲೆ ಇಲ್ಲಿ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ನಲ್ಲ ಎಲ್ಲನೂ ಕೂಡ, ಸೊ ಅದನ್ನು ಈ ನೀರಿಗೆ ನಾನು ಆಲ್ರೆಡಿ ಆವಾಗಲೇ ಕಟ್ಟನ್ನ ತೆಗೆದಿಟ್ಟಿದ್ನಲ್ಲ, ಸೊ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಇದಕ್ಕೆ 2 ಸೌಟು ಆಗುವಷ್ಟು ತೊಗರಿಬೇಳೆನ ಸೇರಿಸ್ಕೊತಿದ್ದೀನಿ. ನಿಮಗೆ ತೊಗರಿಬೇಳೆ ಸ್ವಲ್ಪ ಗಟ್ಟಿ ತೊಗೊಂಡ್ರಿ ಅಂತಂದರೆ ಅದನ್ನು ಕೂಡ ಮಿಕ್ಸರ್ ಜಾರ್ಗೆ ಹಾಕೋಬೋದು ತಣ್ಣಗಾದಮೇಲೆ. ಸೊ ನನಗೆ ಆಲ್ರೆಡಿ ತೊಗರಿಬೇಳೆ ತುಂಬ ಬೆಂದಿತ್ತಲ್ಲ, ಸೊ ಅದಕ್ಕೆ ಹಾಗೇ ತೊಗೊತಿದ್ದೀನಿ ನಾನು. ಇದಾದಮೇಲೆ ಇದಕ್ಕೆ ಸ್ವಲ್ಪ ಆಗುವಷ್ಟು ಹುಣಸೆ ಹುಳಿನ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡೆ. ಸೂಪರಾಗಿರೋ ತೊಗರಿಬೇಳೆ ಮತ್ತು ಹುರುಳಿಕಾಳಿನ ಸಪ್ಪೆಸು ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಮುದ್ದೆ ಅನ್ನ ಇತ್ತು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಬಾಣಲಿಗೆ ನಾನಿಲ್ಲಿ ಪಲ್ಯ ಮಾಡಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಪಲ್ಯ ಮಾಡಲಿಕ್ಕೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ಕೊಂಡು ಸಾಸಿವೆ ಸಿಡಿಯೋ ತನಕ ಕಾಯಬೇಕು. ಸಾಸಿವೆ ಸಿಡಿದಾದಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಇದಕ್ಕೆ ಒಂದು ಬೌಲ್ ಆಗುವಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. ಈರುಳ್ಳಿ ಇಲ್ಲಿ ನಾವು ಸ್ವಲ್ಪ ಒಂದು ಮುಕ್ಕಾಲು ಭಾಗದಷ್ಟು ಫ್ರೈ ಆದರೆ ಸಾಕು, ತುಂಬ ಜಾಸ್ತಿ ಫ್ರೈ ಆಗೋ ಏನು ಅಗತ್ಯ ಇರೋದಿಲ್ಲ. ಸೊ ನೋಡ್ತಾ ಇದ್ರಲ್ಲ, ಇಷ್ಟು ಫ್ರೈ ಆದರೆ ಸಾಕು. ಅದಾದಮೇಲೆ ನಾವು ಸೈಡಲ್ಲಿ ತೊಗರಿಬೇಳೆ ಮತ್ತು ಬೀನ್ಸ್ನ ಬೇಯಿಸ್ಕೊಂಡು ಇಟ್ಕೊಂಡಿದ್ದಲ್ವ, ಸೊ ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ನಾನಿಲ್ಲಿ ತೊಗರಿಬೇಳೆನ ಸ್ವಲ್ಪ ಜಾಸ್ತಿ ಬೇಯಿಸಿದ್ನಲ್ಲ, ಸೊ ಸ್ವಲ್ಪ ಸ್ವಲ್ಪ ನೀರಿತ್ತು ಅಂತ ಹೇಳಿಬಿಟ್ಟು ಹಾಗೆ ಸ್ವಲ್ಪ ಫ್ರೈ ಆಗಲಿಕ್ಕೆ ಬಿಟ್ಟಿದ್ದೆ. ಸೊ ನಿಮ್ಮ ಮನೇಲಿ ಏನಾನ ತೊಗರಿಬೇಳೆನ ಕಮ್ಮಿ ಬೇಯಿಸ್ಕೊಂಡಿದ್ರಿ ಅಂತ ಹೇಳಿದ್ರೆ ಫ್ರೈ ಮಾಡೋ ಅಗತ್ಯ ಏನಿರೋದಿಲ್ಲ. ಲಾಸ್ಟಿಗೆ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರಿ ಅಂತಂದರೆ ಪಲ್ಯ ಕೂಡ ರೆಡಿ ಆಗುತ್ತೆ. ಸೊ ಅದಾದಮೇಲೆ ನಮ್ಮ ಊಟ ರೆಡಿಯಾಗಿತ್ತು. ಸೊ ಬಡಿಸ್ಕೊತಾ ಇದ್ದೀನಿ ನಾನಿಲ್ಲಿ ಮುದ್ದೆ, ಅನ್ನ, ಪಲ್ಯ ಮತ್ತು ಸಾರನ್ನು ಕೂಡ ಬಡಿಸ್ಕೊಂಡೆ. ಇದ್ರ ಜೊತೆಗೆ ಉಪ್ಪಿನಕಾಯಿ ಹಪ್ಪಳ ಇತ್ತು ಅಂತಂದರೆ ಸೊ ಮಧ್ಯಾಹ್ನದ ಊಟ ವಾ ಅಂತಲೇ ಹೇಳ್ಬೋದು. ಸೊ ನಿಮ್ಮ ಮನೇಲೂ ಕೂಡ ನೀವು ಯಾವ ರೀತಿ ಸಾರನ್ನ ಮಾಡ್ತೀರಾ ಸಪ್ಪೆ ಹೆಸ್ರನ್ನ ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ಇದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ನನ್ನ ಮಗಳಿಗೂ ಕೂಡ ಊಟ ಮಾಡಿಸಿ ನನ್ನ ಹಸ್ಬೆಂಡ್ಗೂ ಕೂಡ ಊಟ ಕೊಟ್ಟಾದಮೇಲೆ ನಾನು ಶಿಬಿರಕ್ಕೆ ಹೋಗೋಣ ಅಂತ ಹೇಳಿ ರೆಡಿಯಾಗಿ ಹೊರಟಿದ್ದೆ. ಬಟ್ ನನ್ನ ಮಗಳಿಗೆ ಸ್ವಲ್ಪ ಲೇಟಾಗೋಗಿತ್ತು ಶಿಬಿರ ಹೋಗೋಷ್ಟಕ್ಕೆ. ನಾನು ಆಲ್ರೆಡಿ ಶಿಬಿರ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಅದಕ್ಕೆ ಅಮ್ಮ ಬಂದಿದ್ರಲ್ಲ, ಸೊ ಅಮ್ಮನ ಜೊತೆನೇ ಕುಂಜಲ್ನೂ ಕೂಡ ಕಳಿಸಿದ್ದೆ, ನೀನು ಕರ್ಕೊಂಡೋಗು, ಆಮೇಲೆ ಬರ್ತೀನಿ ನಾನು ಕ್ಲೀನ್ ಮಾಡಿ ಮನೆಯೆಲ್ಲನೂ ಅಂತ ಹೇಳಿಬಿಟ್ಟು. ಸೊ ಅವಳು ಬರ್ತಿದ್ದಾಳೆ ನೋಡಿ ಅಲ್ಲೇ ನನ್ನ ನೋಡಿ. ಅದಾದಮೇಲೆ ನಾನು ಕೂಡ ಶಿಬಿರಕ್ಕೆ ಹೋಗಿ ಜಾಯಿನ್ ಆದೆ. ಸೊ ಈ ಶಿಬಿರನೂ ಕೂಡ ನಾವು ಸಮ್ಮರ್ ಕ್ಯಾಂಪ್ನ ಯಾಕೆ ಅಟೆಂಡ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ಇಲ್ಲಿ ನಾನು ಚಿಕ್ಕವಳಿದ್ದಾಗಿದ್ದಲೂ ನಾನು ಸಮ್ಮರ್ ಕ್ಯಾಂಪ್ನ ಅಟೆಂಡ್ ಮಾಡ್ತಿದ್ದೆ. ಇವಾಗ ನನ್ನ ಮಗಳು ಕೂಡ ಅಟೆಂಡ್ ಮಾಡ್ತಿದ್ದಾಳೆ. ಸೊ ಚಿಕ್ಕ ಮಕ್ಳಿಗೂ ಅಷ್ಟೇ, ಚಿಕ್ಕ ಮಕ್ಳಿಗೇನು ಇಷ್ಟು ಸಣ್ಣವರಿದ್ದಾಗಿಂದಲೇ ನಾವು ಈ ಥರ ಸಮ್ಮರ್ ಕ್ಯಾಂಪ್ ಆಗಲಿ, ಇಲ್ಲ ಬೇಸಿಗೆ ಶಿಬಿರ, ಇಲ್ಲ ಈ ಥರ ಧಾರ್ಮಿಕ ಎಲ್ಲ ಕಡೆಯೂ ನಾವು ಈ ಥರ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇದ್ದರೆ ಏನಾಗುತ್ತೆ ಅಂತಂದರೆ ಅವ್ರಿಗೂ ಕೂಡ ಈ ರೀತಿ ಎಲ್ಲನೂ ಕಲಿಬೇಕು. ಸೊ ಚಿಕ್ಕವರಿಂದಾಗ್ಲಿಂದಲೇ ಎಲ್ಲರೂ ಅದೇ ರೀತಿ ಧಾರ್ಮಿಕ ಪರವಾಗಿಯೇ ಎಲ್ಲ ಬುದ್ಧಿ ಬರ್ತಾ ಇರುತ್ತೆ. ಸೊ ಅದಕ್ಕೇ ಈ ಥರ ಶಿಬಿರ ಎಲ್ಲೆಲ್ಲಿ ನಡೀತಿದೆಯೋ ಸೊ ಅಲ್ಲೆಲ್ಲ ಕರ್ಕೊಂಡೇ ಹೋಗಬೇಕು. ಈ ಶಿಬಿರದಲ್ಲೂ ಅಷ್ಟೇನೆ. ಸೊ ನಮ್ಮ ಜೈನ ಧರ್ಮದ ಬಗ್ಗೆ ಏನೇನೆಲ್ಲ ಇದೆ ಎಲ್ಲನೂ ಕೂಡ ಇದರಲ್ಲಿ ತಿಳಿಸ್ಕೊಡ್ತಾರೆ. ಪ್ರತಿ ವರ್ಷ ಕೂಡ ಇವರು ಶ್ರುತ ಜೈನ್ ಮಿಲನ್ ಅವರು ಕೂಡ ಶಿಬಿರನ ಏರ್ಪಡಿಸ್ತಾರೆ ಮತ್ತು ಪದ್ಮಾಂಬ ಮಹಿಳಾ ಸಮಾಜದವರು ಕೂಡ ಶಿಬಿರನ ಏರ್ಪಡಿಸ್ತಾರೆ. ಇವ್ರದ್ದು ಮುಗೀತಿದ್ದಂಗೆ ಸೊ ಆ ಶಿಬಿರನೂ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ನಾನು ಚಿಕ್ಕವಳಿದ್ದಾಗಲಿಂದನೂ ಈ ಶಿಬಿರಗೆ ಹೋಗ್ತಿದ್ದೆ. ಸೊ ನಮ್ಮ ಮದುವೆ ಆದಮೇಲೆ ಈ ಶಿಬಿರನ ಬಿಟ್ಟಿದ್ದು. ನಾನು ಬೆಳಗಾಮಲ್ಲಿ ಇದ್ಲಲ್ಲ ಅಂತ ಹೇಳ್ಬಿಟ್ಟು ಸೊ ಇವಾಗಲೂ ಕೂಡ ತುಮಕೂರಿಗೆ ಶಿಫ್ಟ್ ಆಯ್ತಲ್ಲ, ಸೊ ಅದಕ್ಕೇ ನಾನು ಕೂಡ ಈ ಶಿಬಿರಕ್ಕೆ ಜಾಯಿನ್ ಆದೆ. ಇದರಲ್ಲಿ ಪ್ರತಿಯೊಂದು ಕೂಡ ಹೇಳ್ಕೊಡ್ತಾರೆ ಜೈನ ಧರ್ಮದ ಬಗ್ಗೆ, ಅಹಿಂಸೆ ಮಾಡಬಾರ್ದು, ಮತ್ತು ತೀರ್ಥಂಕರ ಎಷ್ಟು ಜನ, ಮತ್ತು ಮಹಾವೀರ ಸ್ವಾಮಿ ಎಷ್ಟು, ಅವ್ರ ಅಪ್ಪ ಅಮ್ಮ ಎಷ್ಟು, ಯಾರ್ಯಾರು, ಮತ್ತು ಅವರೆಲ್ಲ ನಮ್ಮ ನಮೋಂಕಾರ ಮಂತ್ರದ ಬಗ್ಗೆ ಎಲ್ಲನೂ ಕೂಡ ಪ್ರತಿಯೊಂದು ಜೈನ ಧರ್ಮದಲ್ಲಿ ಏನೇನು ಇದೆಯೋ ಎಲ್ಲನೂ ಕೂಡ ತುಂಬ ಇವರೆಲ್ಲ ತಿಳ್ಕೊಂಡಿರ್ತಾರಲ್ಲ. ಸೊ ನಮಗೂ ಕೂಡ ಅಷ್ಟಾಗಿ ಏನೂ ಗೊತ್ತಿರೋದಿಲ್ಲ. ಸ್ವಲ್ಪನಾದರೂ ಈ ಥರ ಶಿಬಿರನ ನಾವು ಅಟೆಂಡ್ ಮಾಡಿದ್ವಿ ಅಂತಂದರೆ ನಮ್ಮ ಧರ್ಮದ ಬಗ್ಗೆ ಸ್ವಲ್ಪನಾದರೂ ನಮಗೆ ಅರಿವು ಮೂಡುತ್ತೆ. ಸೊ ಅದಕ್ಕೇ ನಾನು ಕೂಡ ತಪ್ಪಿಸ್ದೆ ಶಿಬಿರಗೆ ಹೋಗ್ತಿದ್ದೀನಿ. ಮತ್ತು ಒಂದೊಂದು ಸಲ ಏನಾಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅದಕ್ಕೆ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಹೋಗಿರ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಅಮ್ಮ ಇಲ್ಲ ಚಿಕ್ಕಮ್ಮ ಬಂದು ನನ್ನ ಮಗಳನ್ನ ಕರ್ಕೊಂಡು ಹೊರ್ಟೋಗಿರ್ತಾರೆ. ಇವತ್ತಿನ ಶಿಬಿರದಲ್ಲಿ ಒಂದು ಹಾಡನ್ನ ಹೇಳ್ಕೊಟ್ರು. ಅದು ದೊಡ್ಡ ಲೈನ, ದೊಡ್ಡ ಸಾಂಗ್ ಅಂತ ಹೇಳ್ಬಿಟ್ಟು ಅರ್ಧ ಅಷ್ಟೇ ಹೇಳ್ಕೊಟ್ರು. ಸೊ ಅದಾದಮೇಲೆ ಅವ್ರು ಹೇಳ್ಕೊಟ್ಟಿದ್ದಾದಮೇಲೆ ಮಕ್ಳ ಕಡೆ ಕೂಡ ಹೇಳಿಸ್ಕೊತಾ ಇದ್ದರು. ಸೊ ಅವರು ಕೂಡ ಮಕ್ಕಳು ಕೂಡ ತುಂಬ ಕ್ವಿಕ್ಕಾಗಿ ಕಲಿತಾಯಿದ್ರು ಅದು ಹಾಡನ್ನ ಕೂಡ. ಸೊ ಒಬ್ಬೊಬ್ಬರನ್ನೇ ನಿಲ್ಲಿಸಿ ಎಲ್ಲರ ಕಡೆಯೂ ಹೇಳಿಸ್ಕೊತಾ ಇದ್ರು. ಹೇಳು ಮತ್ತು ಅದನ್ನು ತಿಳ್ಕೊ ಎಲ್ಲನೂ ಅವ್ರು ಅದನ್ನೇ ಹೇಳೋದು, ಎಲ್ಲನೂ ಕೂಡ ಒಂದೇ ಸಲ ತಿಳಿಯೋಕ್ಕಾಗೋದಿಲ್ಲ. ಸೊ ನಾವು ಹೇಳಿದ್ದು ಈಗ 10 ಜನಕ್ಕೆ ಹೇಳ್ಕೊಟ್ವಿ ಅಂದರೆ ಒಬ್ಬರಾದರೂ ಕಲಿತರು ಅಂತಂದರೆ ನಮ್ಮ ಜೀವನ ಸಾರ್ಥಕ ಅಂತ ಅಂದಂಗೆ ಅಂತ ಎಲ್ಲರೂ ಕೂಡ ಹೇಳ್ತಾಯಿದ್ರು. ಸೊ ಎಲ್ಲನೂ ಕೂಡ ಅವರೆಲ್ಲರೂ ಕೂಡ ತುಂಬ ತಿಳಿದಿರೋರು. ಸೊ ಅದಕ್ಕೇ ಮಕ್ಳಿಗೂ ಕೂಡ ಅವರು ಏನು ತಿಳ್ಕೊಂಡಿದ್ದಾರೆ ಸೊ ಅದನ್ನು ಕೂಡ ಹೇಳ್ಕೊಡ್ತಾಯಿದ್ರು.
ಎಲ್ಲ ಸರಿ, ನೀವು ಚೇಷ್ಟೆ ಕೈ ಮೂಗು. ಆಯ್ತಪ್ಪ, ಕಲ್ತ್ಕೊಳಪ್ಪ.
ಇದಾದಮೇಲೆ ನನ್ನ ಮಗಳು ಕೂಡ ನನ್ನನ್ನು ನೋಡಿ, ನಾನು ಇಲ್ಲಿ ಹಿಂದ್ಗಡೆ ಕುಂತಿದ್ನಲ್ಲ, ಸೊ ಅವರೆಲ್ಲರೂ ಮುಂದೆ ಬಂದು ವೀಡಿಯೋ ಮಾಡ್ಕೊ ಅಂತ ಹೇಳ್ತಿದ್ರು. ಸೊ ಮುಂದೆ ಬಂದು ಕೂತ್ಕೊಂಡಿದ್ದೆ. ಅವಳು ನನ್ನ ನೋಡಿ ಓಡಿ ಬರ್ತಾಯಿದ್ಲು, ಅಮ್ಮ ಅಲ್ಲಿದೆ ಅಂತ ಹೇಳಿಬಿಟ್ಟು. ಅಯ್ಯೋ ಆಂಟಿ, ಇವ್ ನಿದ್ದೆ ಮಾಡ್ತಿದ್ದಾನೆ. ಆಟ ಎಲ್ಲ ಮುಗಿದ ಮೇಲೆ ಎಲ್ಲನೂ ಹೇಳ್ಕೊಟ್ಟಾದಮೇಲೆ ಮಕ್ಳಿಗೆ ಕೂಡ ಆಟನೂ ಕೂಡ ಆಡಿಸ್ತಾಯಿದ್ರು. ದೊಡ್ಡ ಮಕ್ಳಿಗೆ ಒಂಥರ ಗೇಮು, ಚಿಕ್ಕ ಮಕ್ಳಿಗೆ ಒಂಥರ ಗೇಮ್ ಅಂತ ಹೇಳಿ. ಸೊ ಇವತ್ತು ದೊಡ್ಡ ಮಕ್ಳಿಗೆ ಯಾವ ಥರ ಗೇಮನ್ನು ಆಡಿಸಿದ್ರು ಅಂತಂದರೆ ಎಲ್ಲನೂ ಸರ್ಕಲ್ ಮಾಡಿ ಸೊ A to Zನ ಹೇಳಬೇಕಾಗುತ್ತೆ. ABCDಯಿಂದ ಎಲ್ಲನೂ ಹೇಳಿದ್ಮೇಲೆ ಅವ್ರು ಒಂದು ಲೆಟರ್ನ ಕೊಟ್ಟಿದ್ರು. ಅಂದರೆ ಇವತ್ತು ಕೊಟ್ಟಿದ್ದು ಓ ಅಂತ ಹೇಳಿ. ಸೊ ಯಾವ ಮಕ್ಕಳಿಗೆ ಓ ಲೆಟರ್ ಬರುತ್ತೋ ಸೊ ಅವ್ರು ಔಟ್ ಆಗ್ತಾರೆ ಅಂತ ಹೇಳಿ. ಅದಕ್ಕೇ ಎಲ್ಲ ಮಕ್ಕಳು ತುಂಬ ಖುಷಿ ಖುಷಿಯಿಂದನೇ ಆಟ ಆಡ್ತಿದ್ರು. ಸೊ ಎಲ್ಲನೂ ABCD ಲೈನಾಗಿ ಹೇಳ್ಕೊತ ಬಂದಮೇಲೆ ಸೊ ಒಬ್ರಿಗೆ ಯಾರಿಗಾನ ಒಬ್ರಿಗೆ ಓ ಬಂತು ಅಂತಂದರೆ ಅವ್ರು ಔಟ್ ಅಂತ ಅರ್ಥ. ಫೈನಲ್ ಆಗಿ ಸೊ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ನ ಕೊಟ್ಟರು. ಸೊ ಅದರಲ್ಲಿ ಅತಿಶಯ್ಗೆ ಫಸ್ಟ್ ಪ್ರೈಸು ಮತ್ತು ಇನ್ನೊಂದು ಹುಡುಗಿಗೆ ಸೆಕೆಂಡ್ ಪ್ರೈಸು ಮತ್ತು ಶ್ರೇಯಮ್ಸ್ಗೆ ಥರ್ಡ್ ಪ್ರೈಸ್ ಕೂಡ ಬಂತು. ಸೊ ಇದು ಫಸ್ಟ್ ಪ್ರೈಸ್ನ ಡಿಸ್ಟ್ರಿಬ್ಯೂಷನ್. ಸೊ ಎಲ್ಲ ಆಟ ಆದಮೇಲೆ, ಪಾಠ ಆದಮೇಲೆ ಸೊ ಪ್ರೈಸ್ ಕೂಡ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ ಎಲ್ಲ ಮಕ್ಳಿಗೂ ಕೂಡ. ಸೊ ಮಕ್ಳಿಗೆ ಆ ಪ್ರೈಸ್ ಬಂತು ಅಂತಂದರೆ ಏನೋ ಒಂಥರ ಖುಷಿ. ಸೊ ನಾವು ಕೂಡ ವಿನ್ ಆದ್ವಿ ಅಂತ ಹೇಳ್ಬಿಟ್ಟು. ಇದು ಶ್ರೇಯಮ್ಸ್ ಕೂಡ ಥರ್ಡ್ ಪ್ರೈಸ್ ತೊಗೊಂಡಿದ್ದ. ಸೊ ಇದೆಲ್ಲ ಆದಮೇಲೆ ಚಿಕ್ಕ ಮಕ್ಕಳು ಕೂಡ ಗೇಮ್ಸ್ ಆಡಿಸಿದ್ರು. ಸೊ ಅದರಲ್ಲಿ ಶ್ರೀನಿಕನು ಕೂಡ ಪಾರ್ಟಿಸಿಪೇಟ್ ಮಾಡಿದ್ಲು. ಬಟ್ ಅವಳಿಗೆ ಇನ್ನೂ ಚಿಕ್ಕವಳಲ್ವಾ ಅಂತ ಹೇಳಿಬಿಟ್ಟು ಅವಳನ್ನ ಏನು ಕೌಂಟಿಗೆ ತೊಗೊಂಡಿರಲಿಲ್ಲ, ಸುಮ್ಮನೆ ಆಟ ಆಡೋಕ್ಕಂತ ಕರ್ಕೊಂಡಿದ್ರು ಅಷ್ಟೇ. ಚಿಕ್ಕ ಮಕ್ಕಳಲ್ಲಿ ಯಾವ ಗೇಮ್ನ ಆಡಿಸಿದ್ರು ಅಂತಂದರೆ ಈ ಥರ ದೊಡ್ಡದು ಅಂತಂದರೆ ದೊಡ್ಡದಾಗಿ ತೋರಿಸ್ಬೇಕು, ಚಿಕ್ಕದು ಅಂತ ಅಂದರೆ ಸೊ ಕೈನ ಕ್ಲೋಸ್ ಮಾಡ್ಕೋಬೇಕು. ಆ ರೀತಿ ಚಿಕ್ಕ ಮಕ್ಕಳಿಗೆ ಗೇಮ್ನ ಆಡಿಸಿದ್ರು. ಸೊ ಚಿಕ್ಕ ಮಕ್ಕಳಿಗೆ ಅಷ್ಟೊಂದಾಗಿ ಬುದ್ಧಿ ಇರೋದಿಲ್ವಲ್ಲ, ಅದಕ್ಕೆ ಅಷ್ಟು ದೊಡ್ಡ ದೊಡ್ಡದಾಗಿ ಏನೂ ಆಡಿಸಿರ್ಲಿಲ್ಲ. ಸೊ ಚಿಕ್ಕದಾಗಿ ಅಷ್ಟೇ ಆಡಿಸಿದ್ರು. ಅದರಲ್ಲೂ ಕೂಡ ಫಸ್ಟ್, ಸೆಕೆಂಡ್, ಥರ್ಡ್ ಪ್ರೈಸ್ ಕೂಡ ಮೂರು ಕೂಡ ಇತ್ತು. ಇದರಲ್ಲಿ ಕೂಡ ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡಿದ್ರು. ಕೊನೆಯಲ್ಲಿ ಈ ಇಬ್ಬರು ಮಕ್ಕಳು ಕೂಡ ಉಳಿದ್ರು. ಸೊ ಇದರಲ್ಲಿ ವೈಟ್ ಶರ್ಟ್ ಹುಡುಗ ಇದ್ದಾರಲ್ಲ, ಸೊ ಅವರು ಫಸ್ಟ್ ಪ್ರೈಸ್ ವಿನ್ ಆದ, ಮತ್ತು ಈ ಹುಡುಗ ಸೆಕೆಂಡ್ ಪ್ರೈಸು, ಥರ್ಡ್ ಪ್ರೈಸು ಆಮೇಲಿಂದ ಮುಂಚೆ ವಿನ್ ಆಗಿದ್ನಲ್ಲ, ಸೊ ಆ ಹುಡುಗಂಗೆ ಥರ್ಡ್ ಪ್ರೈಸ್ ಕೂಡ ಕೊಟ್ಟರು. ಇದಾದಮೇಲೆ ಇವರೆಲ್ಲರೂ ಫೋಟೋ ತೆಗೆಸ್ಕೊಂಡು ಗ್ರೂಪಾಗಿ ಬಂದು ಅಂತ ಹೇಳ್ಬಿಟ್ಟು. ಫಸ್ಟ್ ಡೇ ಶಿಬಿರ ಸ್ಟಾರ್ಟ್ ಆದಾಗ ಇಷ್ಟೊಂದು ಮಕ್ಕಳು ಇರಲಿಲ್ಲ. ಸೊ ಒಂದು ಆರೇಳು ಜನ ಅಷ್ಟೇ ಇದ್ದಿದ್ದು. ಸೊ ಇವತ್ತು ಫಿಫ್ತ್ ಡೇ ಅಲ್ವಾ, ಸೊ ತುಂಬ ಜನ ಮಕ್ಕಳು ಕೂಡ ಜಾಯ್ನ್ ಆಗಿದ್ದಾರೆ. ಸೊ ಹಾಗೆ ಕೂಡ ಅವರು ಕೂಡ ಎಲ್ಲರಿಗೂ ಹೇಳ್ತಾಯಿದ್ರು, ಸೊ ನಿಮ್ಮ ಮನೇಲೂ ಕೂಡ ಮಕ್ಕಳಿದ್ರು, ಅಕ್ಕಪಕ್ಕ ಮಕ್ಕಳಿದ್ರು ಅಂದರೆ ಎಲ್ಲನೂ ಕೂಡ ಶಿಬಿರಕ್ಕೆ ಕರ್ಕೊಂಬನ್ನಿ ಅಂತ ಹೇಳಿಬಿಟ್ಟು. ಸೊ ಇದೆಲ್ಲ ಆದಮೇಲೆ ಆಟ ಪಾಠ ಎಲ್ಲ ಗಿಫ್ಟೆಲ್ಲ ಡಿಸ್ಟ್ರಿಬ್ಯೂಷನ್ ಆದಮೇಲೆ ಮಕ್ಕಳಿಗೆ ಕೂಡ ತಿನ್ನಲಿಕ್ಕೂ ಕೂಡ ಫುಡ್ನ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ. ಸೊ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ದಿನ ಏನಾರು ತಂದಿರ್ತಾರೆ. ಇವತ್ತಂತೂ ತುಂಬ ಅಂದರೆ ತುಂಬ ಸ್ವೀಟ್ಸ್ ಎಲ್ಲ ಇತ್ತು. ಸೊ ನನ್ನ ಮಗಳಿಗೂ ಕೂಡ ನೋಡ್ತಾ ಇದ್ರಲ್ಲ, ಅವಳಿಗೂ ಕೂಡ ಬಿಸ್ಕೆಟ್ ಕೊಟ್ಟಿದ್ದರು, ಅವಳು ಕೂಡ ತಿನ್ಕೊಂಡು ನಿಂತಿದ್ಲು. ಸೊ ಅದಾದಮೇಲೆ ಮತ್ತು ಹೆಣ್ಮಕ್ಳಿಗೆ ಸರಾನ ಕೊಟ್ಟಿದ್ದರು, ಹಾಗೆ ಗಂಡು ಮಕ್ಳಿಗೆ ಬಾಲ್ನ ಕೊಟ್ಟಿದ್ರಲ್ಲ, ಅವ್ರಿಗೆ ಚಪ್ಪಾಳೆ ಮೂಲಕ ವಂದನೆಗಳನ್ನ ತಿಳಿಸ್ತಾಯಿದ್ರು. ಸೊ ಮಕ್ಕಳು ಕೂಡ ತುಂಬಾ ತುಂಬ ಖುಷಿಯಾಗಿದ್ರು ಇವತ್ತೆಲ್ಲನೂ ಕೂಡ. ಸೊ ಎಲ್ಲರೂ ಕೂಡ ನೋಡ್ತಾ ಇದ್ದೀರಲ್ಲ, ಸೊ ಕೈಯಲ್ಲಿ ಬಾಲ್ ಮತ್ತು ಸರನ ಇಟ್ಕೊಂಡು ತುಂಬಾ ಖುಷಿ ಪಟ್ಟಿದ್ರು. ಅದಾದಮೇಲೆ ಎಲ್ಲರೂ ಕೂಡ ನಿಂತ್ಕೊಂಡು ಗ್ರೂಪ್ ಫೋಟೋನ ಮತ್ತು ವೀಡಿಯೋನ ಮಾಡಿಕೊಂಡೆ. ಸೊ ಅದರಲ್ಲಿ ಆಂಟಿ ಕೂಡ ಸಾಂಗ್ನ ಹೇಳ್ತಿದ್ರು.
ಐದು ಮಂತ್ರಗಳನ್ನು ಜಪಿಸುತ್ತ ಸಾಗು, ಆರು ದ್ರವ್ಯಗಳನ್ನು ತಿಳಿಯುತ್ತ ಹೋಗು. ಐದು ಮಂತ್ರಗಳನ್ನು ಜಪಿಸುತ್ತ ಸಾಗು, ಆರು ದ್ರವ್ಯಗಳನ್ನು ತಿಳಿಯುತ್ತ ಹೋಗು. ಏಳು ತತ್ವಗಳನ್ನು ನಂಬಿ ಸಾಗು, ಎಂಟು ಅಂಗಗಳಲ್ಲಿ ತುಂಬಿ ನಡೆಬಾಗು. ಏಳೆನ್ನ ಕಂದ ಬಾನೋಡು ಚಂದ, ಬಾಳ ಮಲ್ಲಿಗೆಯಲ್ಲಿ ಆಗು ಮಕರಂದ, ಬಾಳ ಮಲ್ಲಿಗೆಯಲ್ಲಿ ಆಗು ಮಕರಂದ. ಒಂಬತ್ತು ಪದಾರ್ಥಗಳ ನೀ ನೋಡಬೇಕು, 10 ಧರ್ಮಗಳನ್ನು ಕಾಪಾಡಬೇಕು. ಒಂಬತ್ತು ಪದಾರ್ಥಗಳ ನೀ ನೋಡಬೇಕು, 10 ಧರ್ಮಗಳನ್ನು ಕಾಪಾಡಬೇಕು. ಎಂಟು ಕರ್ಮಗಳ ಕಳೆವ ನೀನು ಹೆಬ್ಬಂಟ, ತುಂಡ ನೀ ಬಿಡಬೇಡ ಆ ಮುಕುತಿ ಗಂಟ. ಏಳೆನ್ನ ಕಂದ ಬಾನೋಡು ಚಂದ, ಬಾಳ ಮಲ್ಲಿಗೆಯಲ್ಲಿ ಆಗು ಮಕರಂದ, ಬಾಳ ಮಲ್ಲಿಗೆಯಲ್ಲಿ ಆಗು ಮಕರಂದ. ಸತ್ಯ ಸೌಗಂಧ, ಮೂರು ಲೋಕದಿ ಮೆರೆವ ಮುಕ್ತಿ ಸಂಬಂಧ, ಮೂರು ಲೋಕದಿ ಮೆರೆವ ಮುಕ್ತಿ ಸಂಬಂಧ.
ಇದಾಗಿತ್ತು ಇವತ್ತಿನ ಕಂಪ್ಲೀಟ್ ವೀಡಿಯೋ. ಮತ್ತು ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಇನ್ನೆಲ್ಲ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ ಎಲ್ಲರಿಗೂ thank you.